Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನೇತೃತ್ವದಲ್ಲಿ ನಾನು ಬಂದು ವೀಕ್ಷಣೆ ಮಾಡಿದೆ. ಇನಾಗ್ರೇಷನಲ್ಲಿ ನಾನು ಬ್ಯಾಟಿಂಗು ಮಾಡಿದೆ, ಬೌಲಿಂಗು ಮಾಡಿದೆ, ನೋಡಿದ್ದೀರಿ. ನನ್ನ ಮಿಸ್ಸಸ್ ಮಕ್ಕಳೆಲ್ಲ ಬಂದಿದ್ದರು. ಇನ್ನೂ ಆ ಡಿ ಜೆ ಕಪ್ ಮನೆಯಲ್ಲೇ ಇದೆ. ಭಾಳ ಖುಷಿ ಆಯಿತು. ಅದನ್ನು ಮಗ ಎತ್ತಿ ಎಲ್ಲರೂ ಬರೋಂಗೆ ಹಾಲಲ್ಲೇ ಇಟ್ಟಿದ್ದಾನೆ. ಬಂದವರೆಲ್ಲ ನೋಡ್ತಾ ಇದ್ದಾರೆ ಅದನ್ನು, ನಮ್ಮ ಮನೆಗೆ ಬಂದವರೆಲ್ಲ. ಭಾಳ ಸಂತೋಷ. ಅಂದರೆ ಇಲ್ಲಿ ಕ್ರೀಡಾಪಟುಗಳು ಭಾಳ ಆಸಕ್ತಿಯಿಂದ ಇದ್ದಾರೆ ನಮ್ಮ ಮುಳಬಾಗಿಲಲ್ಲಿ. ನಾನು ಈ ಥರ ಅಂದ್ಕೊಂಡಿರಲಿಲ್ಲ, ಆಗ ನೋಡಿದೆ, ಆಗ ಅನ್ನಿಸ್ತು. ಮುಂದುವರ್ಸ್ಕೊಂಡು ಬಂದಿದ್ದೀರಾ. ಅದಕ್ಕೆ ನಮ್ಮ ಈ ತಂಡ ಯಾರು ಆಯೋಜಕರು, ರಾಜೇಶ್ ರಾಜೇಶ್ ತಾನೆ, ನಮ್ಮ ರಾಜೇಶ್ ಅವರ ತಂಡದವರು ಎಲ್ಲ ಒಟ್ಟಿಗೆ ಸೇರಿ ಕೆಲವರು ಸಹಾಯದಿಂದ ಈ ಕೆಲಸ ಮಾಡಿದ್ದಾರೆ. ನಾನು ಅದೇ ಹೇಳ್ತಾ ಇದ್ದೆ ಈಗ ನಮ್ಮ ಮಂಡಿಕಲ್ ಮಂಜಿಗೆ, ಇನ್ನೊಂದು ಮೂರ್ನಾಲ್ಕು ತಿಂಗಳು ನಮ್ಮ O B C vice president ನಮ್ಮ ಕೆ ಪಿ ಸಿ ಸಿ ಅವ್ರು ಹೇಳ್ತಾ ಇದ್ದೆ, ಅರೇಂಜ್ ಮಾಡಿ ನೆಕ್ಸ್ಟ್ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಫ್ಲಡ್ ಲೈಟ್ ಒಂದು ಮಾಡಿ, ಅದೇನು ಖರ್ಚು ವೆಚ್ಚಗಳು ಎಷ್ಟಾಗುತ್ತೆ ನನ್ನ ಕೈಯಿಂದ ನಾನು ಕೊಡ್ತೀನಿ, ದೊಡ್ಡದಾಗಿ ಮಾಡೋಣ, ದೊಡ್ಡ ಮಟ್ಟದಲ್ಲಿ ಅಂತ ಹೇಳಿದ್ದೀನಿ. ಈ ಎಲೆಕ್ಷನ್ಸ್ ಎಲ್ಲ ಆಗ್ಬಿಡ್ಲಿ, ಪಾರ್ಲಿಮೆಂಟ್ ಎಲೆಕ್ಷನ್ ಆದಮೇಲೆ ಫ್ರೀ ಆಗಿರ್ತೀರಲ್ಲ, ಅದು ಆದಷ್ಟು ಮಳೆಗಾಲ ಮೊದಲೇ ಮಾಡೋದು ಒಳ್ಳೆಯದು, ನೋಡ್ಕೊಂಡು ಮಾಡೋಣ. ಮಳೆಗಾಲ ಇಲ್ಲದಾಗ ಒಂದು ಮೂರು ತಿಂಗಳು ಗ್ಯಾಪ್ ಬಿಡೋಣ, ಸೊ ಕಂಟಿನ್ಯೂಸ್ ಬೇಡ. ಈಗ ರಜಾ ಬರುತ್ತೆ, ಮಕ್ಕಳಿಗೆಲ್ಲ ರಜಾ ಇರುತ್ತೆ, ಅಂಥ ಟೈಮ್ನಲ್ಲಿ ಮಾಡ್ಬೋದಾಗಿತ್ತು, ಬಟ್ ಎಲೆಕ್ಷನ್ಸ್ ಇದೆ. ಭಾಳ ಸಂತೋಷ. ಈಗ ಇನ್ನು ಇವರು ನಮ್ಮ ಸೈಲೆಂಟ್ ಕಿಲ್ಲರ್ಸ್ ಸೆಕೆಂಡ್ ಅಲ್ಲ ಅಲ್ಲ ಹೆಂಗೆ ಸರ್ ಸೈಲೆಂಟ್ ಕಿಲ್ಲರ್ಸ್? ಏ ನಿಮಗೆ ಒಳ್ಳೆ ಫ್ಯೂಚರ್ ಇದೆಯಪ್ಪ, ನೀವು ಚೆನ್ನಾಗಿ ಆಡಿದ್ರಿ, ಒಳ್ಳೆ ಫೈಟ್ ಕೊಟ್ರಿ. ಟ್ವೆಂಟಿ ಫೋರ್ ಇದೆಯಲ್ಲ ಟಾರ್ಗೆಟು, ಅದೇನು ಕಡಿಮೆ ಟಾರ್ಗೆಟ್ ಅಲ್ಲ. ಆದರೂ ಈ ವಿನ್ನರ್ಸ್ ಯಾವಾಗಲೂ ಸ್ಟ್ರಾಂಗ್ ಟೀಮ್ ಇಲ್ಲಿ ಆಲ್ವೇಸ್ ವಿನ್, ಹೇಳೋಕ್ಕಾಗಲ್ಲ ಅಲ್ವಾ? See voters next good luck for next time. ಯಾವತ್ತೂ ನೆಕ್ಸ್ಟ್ ಅನ್ನೋದು ಇದ್ದೇ ಇರ್ತದೆ, ಮಾಡಿ. ನಮ್ಮ ನೇತೃತ್ವದಲ್ಲಿ ಆಗುವಂಥ ಇದರಲ್ಲಿ ನೀವು ಜಯಿಸಿದ್ರಾದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಆದರೆ ವಿನ್ನರ್ಸ್ಗೆ ಅಭಿನಂದನೆಗಳು ಸಲ್ಲಿಸೋದು ನಮ್ಮ ಜವಾಬ್ದಾರಿ. ನಮ್ಮ ಕಡೆಯಿಂದ ಏನೇನು ಪ್ರೋತ್ಸಾಹ ಬೇಕು. ನಾನು ಒಬ್ಬ ಕ್ರಿಕೆಟ್ ಆಟಗಾರ, ನಾನು ಸ್ಕೂಲಲ್ಲೆಲ್ಲ ಪಿ ಯು ಸಿ ಇಂಜಿನಿಯರಿಂಗಲ್ಲಿ ಫಸ್ಟ್ ಟೂ ಇಯರ್ಸ್ ಆಡಿದೆ. ಆಮೇಲೆ ಬೆಳಿಗ್ಗೆ ಏಳು ಏಳು ಗಂಟೆಗೆ ಹೋಗಬೇಕು, ಸಾಯಂಕಾಲ ಐದುವರೆ ಲ್ಯಾಬ್ರೇಟ್ರಿ ಇರ್ತಾಯಿತ್ತು. ಅದರಲ್ಲಿ ಟೈಮ್ ಸಿಕ್ಕಿಲ್ಲ ನನಗೆ, ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ. ನಾನೊಬ್ಬ ಫಾಸ್ಟ್ ಬೌಲರು. ಈಗ ಏನು ಹಿಂಗೆ ಇವ್ರು ನೋಡಿದ್ರೆ ಬೌಲರ್ ಇವರು ಅಂತ ಅನ್ಕೋಬೋದು ನೀವು, ಬಟ್ ನಾನು ಬೌಲರ್. ನನ್ನ ಮಗ best cricketer in Baldwin school Bangalore. ಆ ಇಂಟರ್ ಸ್ಕೂಲಲ್ಲಿ ಬೆಸ್ಟ್ ಅವನೇ. ಯಾವಾಗ ಎಲ್ಲ ಪೇಪರ್ಗಳು ಬರ್ತಾ ಇತ್ತು, ಬೆಳಿಗ್ಗೆ ಬಂತು ಅಪ್ಪಾಜಿ ನೋಡು ನನ್ನ ಪೇಪರ್ ಹೆಸರು ಬಂದಿದೆ ಅಂತ. ಹಂಗಾಗಿ ನಾವು ಕ್ರಿಕೆಟ್ ಅಭಿಮಾನಿಗಳು. ಕ್ರಿಕೆಟ್ ಯಾವುದೇ ಇದ್ರು ನಾನು ಕ್ರಿಕೆಟ್ ಟಿ ವಿ ಮುಂದೆ ಕುತ್ಕೊಂಡು ಈಗಲೂ ಅಷ್ಟೇ. ಹೀಗಾಗಿ ಈಗ ನನ್ಗೊಂಥರ ಏನೋ ನನ್ನ ಮೆಮೊರೀಸ್, ಓಲ್ಡ್ ಮೆಮೊರೀಸ್ ನನಗೆ ಜ್ಞಾಪಕ ಬರ್ತಾ ಇದೆ ನಿಮ್ಮನ್ನೆಲ್ಲ ನೋಡಿ. ಇದು ಕ್ರಿಕೆಟ್ ನನಗೆ ಆದ್ಯತೆ, ಫಸ್ಟ್ ಪ್ರಿಫರೆನ್ಸ್ ಕ್ರಿಕೆಟ್ ನಾನು ಲೈಕ್ ಮಾಡೋದು. ನಮ್ಮ ದೇಶದಲ್ಲಿ ಅನೇಕ ಕ್ರೀಡಾಪಟುಗಳಿದ್ದಾರೆ, ಎಲ್ಲ ರಂಗದಲ್ಲಿದ್ದಾರೆ, ಎಲ್ಲ ಸ್ಪೋರ್ಟ್ಸಲ್ಲಿದ್ದಾರೆ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಮುಳಬಾಗಿಲಲ್ಲಿ ಒಂದು ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಒಂದು ಸ್ಟೇಡಿಯಂಗೆ ಇಪ್ಪತ್ನಾಲ್ಕು ಎಕರೆನ ನಾನು ಹನುಮನಹಳ್ಳಿ ಹತ್ರ ಗುರುತಿಸಿ ಸರ್ಕಾರಕ್ಕೆ ಕಳಿಸಿದ್ದೀನಿ. ಅದು ಆ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಲ್ಲಿದೆ. ನಾಗೇಂದ್ರ ನಮ್ಮ ಸ್ನೇಹಿತರು ಮಿನಿಸ್ಟರ್ ಇದ್ದಾರೆ, ಅವ್ರ ಹತ್ರ ನಾನು ಮಾತಾಡೋಣ ಅಂತಿದ್ದೀನಿ. ಯಾಕಂದರೆ ಈಗ ಅದು ಮುಂದುವರ್ಸ್ಕೊಂಡು ಹೋಗ್ಬೇಕು. ಈಗ ಯಾರಿದ್ದಾರೆ ಇಲ್ಲಿ ರಾಜಕೀಯದ ಮುಖಂಡರು, ಹೋಗಿ ಅದನ್ನು ಒತ್ತು ಕೊಟ್ಟು ಮುಂದುವರ್ಸಿದ್ರೆ ನಮಗೆ ಅರವತ್ತೆಂಟು ಕೋಟಿ ರೂಪಾಯಿನಷ್ಟು ಸ್ಟೇಡಿಯಂ, ಇಂಡೋರ್ ಔಟ್ಡೋರ್ ಎಲ್ಲನೂ. ಈಗ ನನ್ನ ನನ್ನ ಋಣ ನೀವು ತೀರಿಸ್ಬೇಕಂದ್ರೆ ನಾನು ಯಾವುದೋ ಒಂದು ರೀತಿಯಲ್ಲಿ ನನ್ನ ಕೆಪಾಸಿಟಿಯಲ್ಲಿ ಆ ಫೈಲ್ ಮೂವ್ ಮಾಡಿಸಿ ಒಂದು ಸ್ಟೇಡಿಯಂ ಬರಂಗೆ ಮಾಡೋಣ. ಉತ್ ಇದು ಹನುಮನಹಳ್ಳಿ ಹತ್ರ ಅದು ಹಾಗೇ ಆಗುತ್ತೆ, ಮುತುವರ್ಜಿ ಮಾಡೋಣ. ಸೊ ನೀವೆಲ್ಲ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ತಗೋಬೇಕು ಅಂತ ನನ್ನ ಆಸೆ. ಅದಕ್ಕೆ ಏನು ಸಹಾಯ ಬೇಕು ಅಲ್ಲಿ ನಾನು ನಿಮ್ಮನ್ನು ಪ್ರಮೋಟ್ ಮಾಡೋದು, ನಿಮಗೆ ನಾನು ರೆಕಮೆಂಡ್ ಮಾಡೋದಂತಂದು ಅದನ್ನು ನಾನು ಮಾಡ್ತೀನಿ. ಬಟ್ ನೀವು ಗುರುತಿಸ್ಬೇಕು, ಹೇಳ್ಬೇಕು ನನಗೆ. ನಮ್ಮ ಇವರಿದ್ದಾರಲ್ಲ ಮಂಜು, ರಾಜೇಶು, ಯಾರ್ಯಾರು ಈ ಒಂದು ಸ್ಪರ್ಧೆ ಏರ್ಪಾಡು ಮಾಡ್ತಾರೆ ಟೂರ್ನಮೆಂಟ್ಗಳು, ಅವರು ಇಂಥವ್ರು ಬೆಸ್ಟ್ ಕ್ರಿಕೆಟರ್ಸ್, ಇವರು ನೆಕ್ಸ್ಟು ರಾಜ್ಯ ಮಟ್ಟದಲ್ಲಿ ಆಡ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಆಡ್ಬೋದು ಅಂದರೆ ನನಗೆ ನನ್ನ ಲಿಂಕ್ ಇದೆ ಕ್ರಿಕೆಟ್ ಅಕಾಡೆಮಿಯಲ್ಲಿ. ನಾನು ಅವ್ರಿಗೆ ಹೇಳಿ ನಿಮ್ಮನ್ನ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ತರುವಂಥ ಕೆಲಸ ನಾನು ಮಾಡ್ತೀನಿ. ಸ್ಟೇಡಿಯಂ ಅದು ಅಷ್ಟೇ, ಅದೇನು ಅಷ್ಟೀಜೆ ಕೈ ಬಿಡೋಕೆ ಹೋಗೋದಿಲ್ಲ. ಪ್ರಯತ್ನ ಮಾಡಿದ್ದೀನಿ. ಅಷ್ಟೊತ್ತಿಗೆ ನನ್ನ ಟರ್ಮ್ ಮುಗೀತು. ಮುಂದಕ್ಕೆ ನಾನು ಏನೋ ಒಂದು ರೀತಿಯಲ್ಲಿ ನಾನು ಅದನ್ನು ಮುಂದುವರಿಸ್ತೀನಿ ಅಂತ ನಿಮಗೊಂದು ಮಾತು ಕೊಡ್ತಾ ಭಾಳ ಸಂತೋಷ. ಇದೊಂದು ಸಾಯಂಕಾಲ ನಾನು ಮಂಜುಗೆ ಹೇಳಿದೆ, ಒಂದಷ್ಟು ಲೈಟ್ ಹಾಕ್ಸೋಕ್ಕಿಲ್ವಾ ಇವತ್ತು ಅಂತ. ಬೇಡ ಸರ್, ಫ್ಲಡ್ ಲೈಟ್ ಅಲ್ಲ ಇದು, ಡೇ ಮ್ಯಾಚು, ನೆಕ್ಸ್ಟ್ ಟೈಮ್ ಮಾಡೋಣ ಅಂತಂದು. ಇಷ್ಟು ಕತ್ಲಾದರೂ ಇಷ್ಟರಿಂದ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಇಷ್ಟು ಜನ ಇದ್ದಾರೆ, ಕ್ರೀಡಾಪಟುಗಳು ಎಲ್ಲರೂ ಇದ್ದೀರಾ, ಸಂತೋಷ. ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಮುಂದೆ ಬನ್ನಿ, ನೀವು ಪ್ರದರ್ಶನ ಮಾಡಿ, ಎಲ್ಲರಿಗೂ ಮನರಂಜನೆ ಕೊಡಬೇಕು. ಕ್ರೀಡೆ ಅಂದರೆ ಈಗ ಮನರಂಜನೆ ಆಗ್ಬಿಟ್ಟಿದೆ ಒಂಥರ. ಎಲ್ಲರೂ ಟಿ ವಿ ಮುಂದೆ ಕೂತ್ಕೊಂತಾರೆ, ಮಕ್ಕಳಿಂದ ಹಿಡಿದು ಮನೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೋಡುವಂಥದ್ದು ಕ್ರಿಕೆಟು ಟಿ ವಿನಲ್ಲಿ. ಅಂದರೆ ಇಲ್ಲಿ ಒಂದು ವ್ಯತ್ಯಾಸ ಏನಂದರೆ ಅಲ್ಲಿ ಟಿ ವಿ ಕವರೇಜ್ ಲೈವ್ ಬೇರೆ ಇತ್ತು, ನಾನು ನೋಡಿದೆ, ಲೈವ್ ಭಾಳ ಚೆನ್ನಾಗಿ ಬಂತು, ಭಾಳ ಒಳ್ಳೇದು. ಅದನ್ನು ರೆಕಾರ್ಡ್ ಮಾಡ್ಕೊಂಡ್ರೆ ಬೇಕಾದ್ರೆ ನೋಡ್ಬೋದು ನಾವು ಹೆಂಗೆ ಹೆಂಗೆ ಆಡಿದ್ರು ನಮ್ಮ ಹುಡುಗರು, ಹೆಂಗೆ ಯಾವ ಥರ ಕ್ಯಾಚ್ ಮಿಸ್ ಮಾಡಿದ್ರು, ಯಾವ ಥರ ಸಿಕ್ಸ್ ಹೊಡೆದ್ರು, ಫೋರ್ ಹೊಡೆದ್ರು, ಚೆನ್ನಾಗಿ ಆಡಿದ್ರು ನೀವು. ಏನೇ ಆಲ್ the best. ಮುಂದಿನ ದಿನಗಳಲ್ಲಿ ಟೂರ್ನಮೆಂಟ್ಗಳು ಮಾಡಬೇಕಾದ್ರೆ ನನ್ನ ಸಹಾಯ ಇರುತ್ತೆ ಅಂತ ಹೇಳ್ತಾ ನಾನು ಇಲ್ಲಿ ಕರೆಸಿ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟು ನಿಮಗೆ ಪ್ರಶಸ್ತಿ ವಿತರಣೆನೂ ನನ್ನ ನಾನು ನೀಲಮ್ನವರು ನಮ್ಮ ಮುಖಂಡರುಗಳೆಲ್ಲ ಮಾಡ್ತೀವಿ. ಮಾಡಿ ಬೇಗ ಮುಗಿಸ್ಕೊಂಡು ಹೋಗೋಣ. ನೀವು ಮೂರು ದಿವಸದಿಂದ ಸತತವಾಗಿ ಆಟ ಆಡಿ ದಂಡಿದ್ದೀರಾ, ನಿಮಗೆ ವಿಶ್ರಾಂತಿ ಬೇಕು, ನಮಗೂ ಮುಂದಿನ ಕೆಲಸಗಳಾಗಬೇಕಂತ ನಮ್ಮ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನಾನು ನಿಮಗೆಲ್ಲ ಧನ್ಯವಾದ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.